ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತ ಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರದ ಜನರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಹಿಂದಿನ ಒಂದು ಸಂಚಿಕೆಯಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಚರಣಫಲ ಹಾಗೂ ಬರ್ಬೋದಂಥ ಕಂಟಕ ಬಾಧೆಗಳ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ಆಶ್ಲೇಷ ನಕ್ಷತ್ರ, ಈ ಒಂದು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಗುಣ ಸ್ವಭಾವಗಳು ಹಾಗೂ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಚರಣದಲ್ಲಿ ಬರುವಂತಹ ಫಲಗಳು ಹಾಗೂ ಜೀವಿತಾವಧಿಯಲ್ಲಿ ಬರುವಂಥ ಕಂಟಕಗಳ ಬಗ್ಗೆ ಮಾತನಾಡೋಣ. ಈ ಒಂದು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ನೋಡಿದಾಗ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ, ಕಠಿಣವಾಗಿರ್ತಕ್ಕಂತಹ ಗುಣ ಸ್ವಭಾವ ಆಗಿರುತ್ತೆ. ಏನು ಅಂತ ಕೇಳಿದ್ರೆ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ಸ್ವಲ್ಪ ಕಠೋರ ಮನಸ್ಥಿತಿ ಉಳ್ತಕ್ಕಂಥವ್ರು. ಮತ್ತೆ ತಮ್ಮವರಿಗೂ ಹಾಗೂ ಪರರಿಗೂ, ಅಂದ್ರೆ ಸ್ವಂತದವರಿಗೂ ಸಹಿತ ಹಾಗೂ ಅನ್ಯರಿಗೂ ಸಹಿತ ಏನ್ ಮಾಡ್ತಕ್ಕಂಥವ್ರು ಕೇಳಿದ್ರೆ ಕಷ್ಟವನ್ನ ಕೊಡ್ತಕ್ಕಂಥ ಗುಣ ಸ್ವಭಾವ. ತಮ್ಮವರಿಗೂ ಹಾಗೂ ಪರರಿಗೂ ಕಷ್ಟವನ್ನ ಕೊಡ್ತಕ್ಕಂಥ ಗುಣ ಸ್ವಭಾವ ಅಂತ ಹೇಳ್ತಾರೆ. ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ನೆಮ್ಮದಿಯನ್ನ ಕೊಡದೇ ಇರತಕ್ಕಂಥ ಗುಣ ಸ್ವಭಾವ ಹಾಗೂ ಅನ್ಯರಿಗೂ ಸಹ ಕಷ್ಟಗಳನ್ನ ಕೊಡ್ತಕ್ಕಂಥದ್ದು, ದೂಷಣೆ ಮಾಡ್ತಕ್ಕಂಥದ್ದು, ಹಿಂಸೆ ಮಾಡ್ತಕ್ಕಂತಹ ಸ್ವಭಾವ ಕೂಡ ಈ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ವ್ಯಥಾ ತಿರುಗಾಡ್ತಕ್ಕಂಥದ್ದು, ವ್ಯಥಾ ತಿರುಗಾಟ, ಯಾವುದೇ ರೀತಿಯಂತಹ ದೃಢ ನಿರ್ಧಾರವಿಲ್ಲದೇನೆ ವ್ಯಥಾ ತಿರುಗಾಟ ಮಾಡ್ತಕ್ಕಂಥದ್ದು. ಅಲ್ಲಿ ಒಂದ್ ಸ್ವಲ್ಪ ದಿನ, ಇಲ್ಲಿ ಒಂದ್ ಸ್ವಲ್ಪ ದಿನ ಅಂತ ಹೇಳ್ತಾರಲ್ವಾ, ಎಲ್ಲಿ ಅವರಿಗೆ ಮನಸ್ಸಿಗೆ ಕಾಣುತ್ತೋ ಅಲ್ಲಿ ಸ್ವಲ್ಪ ದಿನ ವಾಸ ಆಗ್ತಕ್ಕಂಥದ್ದು. ಅಲ್ಲಿ ಉದ್ಯೋಗವನ್ನು ಮಾಡ್ಲಿಕ್ಕೆ ಹೋದ್ರು ಅಷ್ಟೇ, ಕೆಲಸದ ಮೇಲೂ ಹೋದ್ರು ಅಷ್ಟೇ, ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಹೋದ್ರು ಅಷ್ಟೇ, ಎಲ್ಲಾ ಕಡೆನೂ ಕೂಡ ಸ್ವಲ್ಪ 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 ದಿನ ಇದ್ಕೊಂಡು ಬರ್ತಕ್ಕಂಥ ಸ್ವಭಾವ, ವ್ಯಥಾ ತಿರುಗಾಡ್ತಾ ಇರ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ಸ್ವಲ್ಪ ದುರ್ಬುದ್ಧಿ ಕೂಡ ಇರ್ತಕ್ಕಂಥದ್ದು, ಕೆಟ್ಟ ಬುದ್ಧಿ ಕೂಡ ಬರ್ತಕ್ಕಂಥ ಸಾಧ್ಯತೆ ಈ ವ್ಯಕ್ತಿಗಳಿಗೆ. ಸ್ವಲ್ಪ ಏನು ಕೇಳಿದ್ರೆ ಒಳ್ಳೆ ವಿಚಾರಗಳು, ಒಳ್ಳೆ ಆಲೋಚನೆ ಸ್ವಲ್ಪ ಕಡಿಮೆ, ದುರ್ಬುದ್ಧಿ ಅಂತಕ್ಕಂಥದ್ದು, ಕೆಟ್ಟತನ ಅಂತಕ್ಕಂಥದ್ದು ಹೆಚ್ಚಾಗಿ ಮೈಗೂಡಿಸ್ಕೊಂಡಿರ್ತಾರೆ. ಹಾಗಾಗಿ ಏನು ಕೇಳಿದ್ರೆ ಸಮಾಜದಲ್ಲಿ ದೂಷಣೆಯು ಕೂಡ ಒಳಗಾಗ್ತಾರೆ. ಮತ್ತೆ ಸದಾಕಾಲವಾಗಿ ಏನು ಕೇಳಿದ್ರೆ ದ್ರವ್ಯವನ್ನ ಹಾಳು ಮಾಡ್ತಕ್ಕಂಥದ್ದು, ಇರತಕ್ಕಂಥ ಧನ ಸಂಪತ್ತು, ಹಣಕಾಸು, ಧನ ಅಂತಿರುತ್ತೆ, ಇದನ್ನ ಪೂರ್ತಿ ಕಳೆದು ಹಾಕ್ತಕ್ಕಂಥ ಸ್ವಭಾವ. ಅಂದ್ರೆ ಯಾವುದನ್ನು ಕೂಡ ಸಂಪಾದನೆ ಮಾಡೋದಕ್ಕಿಂತ ಸಂಪಾದನೆ ಮಾಡಿಟ್ಟಿರ್ತಕ್ಕಂಥ ಧನವನ್ನ, ದ್ರವ್ಯವನ್ನ, ವಸ್ತುಗಳನ್ನ ಕಳೆದು ಹಾಕ್ತಕ್ಕಂಥ ಒಂದಿಷ್ಟು ಸ್ವಭಾವಗಳು ಈ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಸದಾ ಕಾಲ ದುಃಖದಲ್ಲೇ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ದುಃಖ ಅಂತಕ್ಕಂಥದ್ದು ಖಚಿತ. ಇಷ್ಟೆಲ್ಲ ಇದ್ರೂ ಕೂಡ ಇವರಲ್ಲಿರ್ತಕ್ಕಂಥ ಒಂದು ಗುಣ ಏನಪ್ಪಾ ಅಂದ್ರೆ ಕಲಾಭಿಜ್ಞಾನ ಅಂತ ಇರ್ತಾರೆ. ಅಂದ್ರೆ ಕಲೆಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ, ಬೇರೆ ಬೇರೆ ಕಲೆಗಳಲ್ಲಿ ಕೌಶಲ್ಯ ಹೊಂದಿರತಕ್ಕಂಥದ್ದು, ಸಾಮರ್ಥ್ಯ ಹೊಂದಿರತಕ್ಕಂಥದ್ದು ಈ ಒಂದು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಗುಣ ಸ್ವಭಾವ ಆಗಿರುತ್ತೆ. ಈ ಒಂದು ಆಶ್ಲೇಷ ನಕ್ಷತ್ರ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಚರಣಗಳಲ್ಲಿ ಹುಟ್ಟಿರ್ತಕ್ಕಂಥ ಗುಣ ಸ್ವಭಾವಗಳಲ್ಲಿ ವ್ಯತ್ಯಾಸ ಏನು ಕಂಡು ಬರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಆಶ್ಲೇಷ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಇವರು ಸ್ವಲ್ಪ ಏನು ಕೇಳಿದ್ರೆ ಅನುಕೂಲವಾಗಿರ್ತಕ್ಕಂಥ ಸ್ವಭಾವ ಇರುತ್ತೆ. ರಾಜ ಮರ್ಯಾದೆಗಳನ್ನ ಪಡೆದುಕೊಳ್ತಕ್ಕಂಥದ್ದು, ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ರಾಜ ಮರ್ಯಾದೆಗಳನ್ನ ಪಡ್ಕೊಳ್ತಕ್ಕಂಥದ್ದು. ಮತ್ತೆ ಅತ್ಯಂತ ದಯಾಮಯವಾದಂತಹ ಗುಣ, ಅಂದ್ರೆ ದಯೆಯನ್ನ ತೋರ್ತಕ್ಕಂಥದ್ದು, ಪ್ರೀತಿ ಕರುಣೆ ಅಂತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ ಇರುತ್ತೆ. ರಾಜ ಮರ್ಯಾದೆಗಳನ್ನ ಪಡ್ಕೊಳ್ತಾರೆ, ದಯಾಮಯ ಅಂತಕ್ಕಂತಹ ಗುಣ ಸ್ವಭಾವದಲ್ಲಿರುತ್ತೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಶಾಸ್ತ್ರಗಳನ್ನ, ವಿಭಿನ್ನವಾಗಿರ್ತಕ್ಕಂಥ ಶಾಸ್ತ್ರಗಳನ್ನ ಏನ್ ಮಾಡ್ತಕ್ಕಂದ್ರೆ ಅಭ್ಯಾಸ ಮಾಡತಕ್ಕಂತಹ ಗುಣ ಸ್ವಭಾವ ಕೂಡ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇರುತ್ತೆ. ಅದೇ ಪ್ರಕಾರವಾಗಿ ತಮ್ಮ ಒಂದು ವಾಕ್ಚಾತುರ್ಯ ಅಂತಕ್ಕಂಥದ್ದನ್ನ ಹೆಚ್ಚಾಗಿ ಇವರು ಬಲಪಡಿಸ್ಕೊಂಡಿರ್ತಾರೆ. ಅಂದ್ರೆ ತಮ್ಮ ಮಾತಿನ ಮುಖೇನವಾಗಿ ಏನು ಕೇಳಿದ್ರೆ ಜನರನ್ನ ಆಕರ್ಷಣೆ ಮಾಡತಕ್ಕಂಥ ಗುಣ ಸ್ವಭಾವ ಇವರಲ್ಲಿರುತ್ತೆ. ಅತ್ಯಂತ ಬುದ್ಧಿಶಾಲಿಗಳು ಕೂಡ ಇವರಾಗಿರ್ತಾರೆ, ಅತ್ಯಂತ ಬುದ್ಧಿಶಾಲಿಗಳು ಕೂಡ ಇವರಾಗಿರ್ತಕ್ಕಂಥದ್ದು. ಮತ್ತು ಶಿಷ್ಟಾಚಾರವನ್ನ ಯಾವಾಗಲೂ ಕೂಡ ಕಾಪಾಡಿಕೊಂಡು ಹೋಗ್ತಕ್ಕಂಥ ಮನಸ್ಥಿತಿ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರುತ್ತೆ. ಅದೇ ಪ್ರಕಾರವಾಗಿ ಈ ಒಂದು ಶಿಷ್ಟಾಚಾರ, ಒಂದು ಜನರನ್ನ ಆಕರ್ಷಣೆ ಮಾಡತಕ್ಕಂಥ ಮಾತಿನ ಸ್ಥಿತಿ, ಗುಣಸ್ವಭಾವ, ಚಾಕುಚಕ್ಯತೆ, ವಾಕ್ಚಾತುರ್ಯ, ಆ ಗೌರವ ಮರ್ಯಾದೆ, ರಾಜಮರ್ಯಾದೆ ಇವೆಲ್ಲವನ್ನ ಪಡ್ಕೊಳ್ಳೋ ಮುಖೇನವಾಗಿ ಈ ವ್ಯಕ್ತಿ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಧನಾಢ್ಯನು. ಅಂದ್ರೆ ಹೆಚ್ಚಿಗೆ ಧನವನ್ನ ಸಂಪಾದನೆ ಮಾಡತಕ್ಕಂತಹ ಧನಶೀಲನಾಗ್ತಕ್ಕಂತಹ ಅದು ಕೂಡ ಹೆಚ್ಚಾಗಿ ಕಂಡುಬರ್ತಕ್ಕಂಥದ್ದು. ಇದು ಪ್ರಥಮ ಚರಣ. ಇನ್ನು ಆಶ್ಲೇಷ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ನೋಡಿ, ಇದರಲ್ಲಿ ಉಲ್ಟಾ ಆಚಾರಹೀನನು, ಬುದ್ಧಿಗೆ ಎಡೆಯು ಹಿಂಗೆಲ್ಲ ಬರ್ತಾ ಹೋಗುತ್ತೆ. ಏನು ಅಂದ್ರೆ ತನ್ನ ಒಂದು ಆಚಾರ ವಿಚಾರವನ್ನು ಕೂಡ ಮರಿತಕ್ಕಂಥ ಸಾಧ್ಯತೆ, ದುರ್ನೀಚನಾಗ್ತಕ್ಕಂಥದ್ದು, ದುರ್ಮಾರ್ಗವನ್ನು ಅಳವಡಿಸಿಕೊಳ್ತಕ್ಕಂಥದ್ದು, ಆಚಾರಹೀನತ್ವ ಅಂದ್ರೆ ತಾನು ಹುಟ್ಟಿರ್ತಕ್ಕಂತಹ ಒಂದು ಸ್ಥಿತಿಗತಿಗಳನ್ನ ಮರೆತು ಆಚಾರಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು, ಕೆಟ್ಟ ಕೆಲಸಗಳಿಗೆ ಕೈ ಹಾಕ್ತಕ್ಕಂಥದ್ದು, ಅನಾಚಾರ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಬುದ್ಧಿಯನ್ನ ಕಳೆದುಕೊಂಡು ಬುದ್ಧಿ ಭ್ರಷ್ಟರಾಗಿ ಸಮಾಜದಲ್ಲಿ ಬಾಳ್ತಕ್ಕಂಥದ್ದು, ನೀಚಿಗೇಡತನವನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ.
ಅದೇ ರೀತಿಯಾಗಿ ಶೀಘ್ರವಾಗಿರ್ತಕ್ಕಂಥ ಕೋಪ, ಅತ್ಯಂತ ಶೀಘ್ರವಾಗಿ ಬರ್ತಕ್ಕಂಥ ಕೋಪವು ಕೂಡ ಸಮಾಜದಲ್ಲಿ ಇವರನ್ನ ಕೆಟ್ಟವರನ್ನಾಗಿ ಮಾಡತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ದುಷ್ಟ ಗುಣವನ್ನ ಹೊಂದತಕ್ಕಂಥ ಸಾಧ್ಯತೆ, ದುಷ್ಟ ಬುದ್ಧಿ ದುಷ್ಟ ಗುಣ ಅಂತಕ್ಕಂಥದ್ದು ಮೈಗೂಡಿಸ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೂ ದುರ್ವಾಕ್ಯಗಳಿಂದ ಅಂದ್ರೆ ಕೆಟ್ಟು ಮಾತುಗಳನ್ನ ವಿಪರೀತವಾಗಿ ಆಡೋದ್ರಿಂದ, ಅಂದ್ರೆ ಅದಕ್ಕೆ ಮಿತಿಯೇ ಇಲ್ಲ ಅಂತಹ ಬಾಯಿ ಬಡ್ಕೋತನ ಅಂತ ಹೇಳ್ತಾರೆ. ಅಂದ್ರೆ ಯಾವಾಗಲೂ ಕೂಡ ಕೆಟ್ಟ ಮಾತುಗಳನ್ನ ಹೇಳಿ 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 ಏನು ಕೇಳಿದ್ರೆ ಅತ್ಯಂತ ಸಮಾಜ ಭ್ರಷ್ಟನಾಗ್ತಕ್ಕಂಥ ಸಾಧ್ಯತೆ, ಸಮಾಜ ದೂಷಣೆ ಮಾಡ್ತಕ್ಕಂತಹ ಗುಣ ಸ್ವಭಾವ ಇವ್ರದಾಗಿರುತ್ತೆ. ಎರಡನೇ ಕ್ಷಣದಲ್ಲಿ ಹುಟ್ಟಿರ್ತಕ್ಕಂಥವ್ರ ಸ್ವಭಾವಗಳು ಆ ರೀತಿ ಆಡಿಸುತ್ತೆ ಅಂತ. ಇನ್ನು ಆಶ್ಲೇಷ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದ್ರೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಯಾವಾಗಲೂ ಕೂಡ ಬೇರೆಯವರ ಕೆಳಗಡೆನೇ ಕೆಲಸ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇವರಿಗಿರುತ್ತೆ. ಅಂದ್ರೆ ಬೇರೆಯವರ ಕೆಳಗಡೆನೇ ಕೆಲಸ ಮಾಡಿಕೊಂಡು ಜೀವನವನ್ನು ಕಳೆ ಕಳೆಬೇಕಾದಂತಹ ಪರಿಸ್ಥಿತಿ ಎದುರಾಗ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಮತ್ತೆ ಕನಿಷ್ಠವಾಗಿರ್ತಕ್ಕಂಥ ಉದ್ಯೋಗವನ್ನು ಮಾಡ್ತಾರೆ. ಅಂದ್ರೆ ಉದ್ಯೋಗ ಅಂತಕ್ಕಂಥದ್ದು ಶ್ರೇಷ್ಠವಾಗಿರೋದಿಲ್ಲ, ತುಂಬಾ ಕೆಳದರ್ಜೆಯ ಕೆಲಸಗಳನ್ನ ಮಾಡಿಕೊಂಡು ಕೆಳವರ್ಗದವರ ಜೊತೆಗೆ ಇರ್ಕೊಂಡು ಕೆಳದರ್ಜೆಯ ಕೆಲಸಗಳನ್ನು ಮಾಡಿಕೊಂಡು ಯಾವಾಗಲೂ ಕೂಡ ಕನಿಷ್ಠ ವಿಚಾರಗಳು, ಕನಿಷ್ಠ ಉದ್ಯೋಗವನ್ನೇ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿ ಈ ಒಂದು ವ್ಯಕ್ತಿಗಳಿಗೆ ಬರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಮತ್ತೆ ಮಾತನಾಡ್ತಕ್ಕಂಥ ಮಾತಿನಲ್ಲಿ ಬರೀ ಸುಳ್ಳು ಹೇಳ್ತಕ್ಕಂಥದ್ದು, ಕಪಟ ಮಾತುಗಳು, ಸುಳ್ಳು ಮಾತುಗಳು, ಒಂದು ಕೂಡ ಸತ್ಯ ಆಡದೇ ಇರತಕ್ಕಂಥ ಮಾತುಗಳು. ಪ್ರತಿ ಕ್ಷಣದಲ್ಲಿ ಹುಟ್ಟಿರ್ತಕ್ಕಂಥ ಸ್ವಭಾವ ನೋಡೋದಾದ್ರೆ ಯಾವಾಗಲೂ ಕೂಡ ಸ್ವಲ್ಪ ಸುಳ್ಳು ಹೇಳ್ತಕ್ಕಂಥ ಸ್ವಭಾವ ಇರ್ತಕ್ಕಂಥದ್ದು. ಮತ್ತೆ ಏನು ಕೇಳಿದ್ರೆ ಈ ಎಲ್ಲ ರೀತಿಯಾದಂತಹ ದುಷ್ಟ ಹವ್ಯಾಸಗಳಿಂದ, ದುಷ್ಟ ಒಂದು ಮಾರ್ಗಗಳಿಂದ ಶಾರೀರಿಕವಾಗಿ ರೋಗ ಬಾಧೆಗಳು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಶಾರೀರಿಕವಾಗಿ ರೋಗ ಬಾಧೆಗಳು ಇವರನ್ನ ಮೈಗೂಡಿಸ್ಕೊಳ್ಳುತ್ತೆ, ಜೀವನ ಜೀವನ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನ, ಫಲವನ್ನ ನೋಡೋದಾದ್ರೆ ಏನ್ ಹೇಳ್ತಾರೆ, ಧನಧಾನ್ಯ ಸಂಪತ್ತುಗಳನ್ನ ಹೆಚ್ಚಾಗಿ ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಸಂಪಾದನೆ ಮಾಡ್ಕೊಳ್ತಕ್ಕಂಥವನು. ಧನಧಾನ್ಯ ಸಂಪತ್ತು ಇವೆಲ್ಲವನ್ನು ಕೂಡ ಹೆಚ್ಚಾಗಿ ಸಂಪಾದನೆ ಮಾಡ್ತಕ್ಕಂಥ ಗುಣ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ. ಮತ್ತೆ ಯಾರ ವೈರತ್ವವನ್ನು ಕೂಡ ಈ ವ್ಯಕ್ತಿಗಳು ಪಡೆದುಕೊಳ್ಳೋದಿಲ್ಲ. ಧನಧಾನ್ಯ ಜೊತೆಗೆ ಏನು ಕೇಳಿದ್ರೆ ಸಮಾಜದಲ್ಲೇ ಎಲ್ಲರ ಒಂದು ಮಿತ್ರತ್ವವನ್ನ ಸಂಪಾದನೆ ಮಾಡ್ತಾರೆ, ಪ್ರೀತಿಯನ್ನ ಸಂಪಾದನೆ ಮಾಡ್ತಾರೆ. ವೈರತ್ವ ಅಂತಕ್ಕಂಥದ್ದು ಈ ವ್ಯಕ್ತಿಗಳು ಸ್ವಲ್ಪ ಕಡಿಮೆ ಇರುತ್ತೆ, ವೈರತ್ವ ಇರೋದಿಲ್ಲ ಅಂತ ಹೇಳಿ. ಮತ್ತೆ ಬಹುಜನ ಪ್ರೇಮಿ, ಎಲ್ಲರೂ ಇವರನ್ನ ಏನ್ ಮಾಡ್ತಾರೆ ಕೇಳಿದ್ರೆ ಪ್ರೀತಿಯಿಂದ ನೋಡ್ತಾರೆ, ಗೌರವದಿಂದ ಕಾಣ್ತಾರೆ, ಪ್ರೀತಿಯಿಂದ ಮಾತನಾಡಿಸ್ತಾರೆ, ಪ್ರೇಮದಿಂದ ಕಾಣ್ತಾರೆ ಅಂತಕ್ಕಂಥದ್ದು. ಅದೇ ಪ್ರಕಾರವಾಗಿ ಎಲ್ಲರೂ ಇಷ್ಟವಾಗಿರ್ತಕ್ಕಂಥ ಸವಿಯಾದ ಮಾತುಗಳನ್ನು ಈ ವ್ಯಕ್ತಿಗಳು ಆಡ್ತಾರೆ. ಗೊತ್ತಾಯ್ತಾ? ವ್ಯಕ್ತಿಗಳಿಗೆ ಇಷ್ಟವಾಗ್ತಕ್ಕಂಥ, ಪ್ರತಿಯೊಬ್ಬರಿಗೂ ಇಷ್ಟವಾಗ್ತಕ್ಕಂಥ ಸವಿಯಾದ ಮಾತುಗಳನ್ನ, ಉತ್ತಮ ಮಾತುಗಳನ್ನ, ಉತ್ತಮ ಮಾತುಗಾರಿಕೆ ಅಂತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ಹೆಚ್ಚಿಗೆ ಇರತಕ್ಕಂಥದ್ದು. ಮತ್ತೆ ಜ್ಞಾನವಂತರು ಹಾಗೂ ಏನು ಕೇಳಿದ್ರೆ ವಿದ್ಯಾವಂತರು ಕೂಡ ವ್ಯಕ್ತಿಗಳಾಗ್ತಾರೆ. ಆಶ್ಲೇಷ ನಕ್ಷತ್ರ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉತ್ತಮ ಜ್ಞಾನವಂತರು, ಉತ್ತಮ ವಿದ್ಯಾವಂತರು. ಹೈಯರ್ ಎಜುಕೇಶನ್ ಅಂತ ಏನ್ ಕರಿತೀರಿ, ಆ ಹೈಯರ್ ಎಜುಕೇಶನ್ ಮಾಡುವಲ್ಲಿ ಈ ವ್ಯಕ್ತಿಗಳು ಸಕ್ಸಸ್ ಆಗ್ತಾರೆ. ಉತ್ತಮವಾಗಿರ್ತಕ್ಕಂಥ ಎಜುಕೇಶನ್ ಪಡ್ಕೊಳ್ತಾರೆ, ಜ್ಞಾನವನ್ನು ಪಡ್ಕೊಳ್ತಾರೆ, ವಿದ್ಯಾವಂತರಾಗ್ತಾರೆ. ಸಮಾಜಕ್ಕೆ ಆ ಮುಖೇನವಾಗಿ ಒಂದು ಏನು ಕೇಳಿದ್ರೆ ಕೊಡುಗೆಯನ್ನ ಕೊಡ್ತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿ ಈ ವ್ಯಕ್ತಿಗಳಿಂದ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಇದು ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವಗಳು, ಫಲಗಳು ಅಂತ ಹೇಳ್ಬೋದು. ಇನ್ನು ಆಶ್ಲೇಷ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಜೀವಿತಾವಧಿಯಲ್ಲಿ ಅನುಭವಿಸಬಹುದಂತ ಅಥವಾ ಬರಬಹುದಾದಂತಹ ಸಂಕಷ್ಟಗಳು ಅಥವಾ ಕಂಟಗಳನ್ನ ನೋಡೋದಾದ್ರೆ ಆಶ್ಲೇಷ ನಕ್ಷತ್ರದ ಒಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಬರ್ಬೋದಂತಹ ಕಂಟಗಳನ್ನ ನೋಡೋದಾದ್ರೆ ಜನಿಸಿರ್ತಕ್ಕಂಥ ಒಂದು ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಚತುಷ್ಪಾದ ಪಶುಗಳ ಮೂಲಕ ಏನಾಗುತ್ತೆ ಕೇಳಿದ್ರೆ ಹಾನಿ ಉಂಟಾಗ್ತಕ್ಕಂಥ, ಚತುಷ್ಪಾದ ಅಂದ್ರೆ ನಾಲ್ಕು ಪಾದಗಳು ಉಳ್ತಕ್ಕಂಥ ಪ್ರಾಣಿಗಳು, ಯಾವ್ದು ಬೇಕಾದ್ರೆ ಆಗಿರ್ಬೋದು, ಕ್ರೂರ ಪ್ರಾಣಿ ಆಗಿರ್ಬೋದು ಅಥವಾ ಸಾಧು ಪ್ರಾಣ ಆಗಿರ್ಬೋದು. ಚತುಷ್ಪಾದ ಪ್ರಾಣಿಗಳ ಮುಖೇನವಾಗಿ ಏನಾಗ್ತದೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಮೊದಲನೇ ವರ್ಷದಲ್ಲಿ. ಇನ್ನು ಐದನೇ ವರ್ಷಗಳಲ್ಲಿ ಏನು ಕೇಳಿದ್ರೆ ಅಪಮೃತ್ಯು ಕಂಟಕ ಹಾಗೂ ಭೀತಿ, ಭಯ ಅಂತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ ಐದನೇ ವರ್ಷಗಳಲ್ಲಿ. ಇನ್ನು ಹನ್ನೊಂದನೇ ವರ್ಷದಲ್ಲಿ ಏನು ಕೇಳಿದ್ರೆ ವಿಪರೀತವಾಗಿರ್ತಕ್ಕಂಥ ಕಷ್ಟಗಳು ಬರುತ್ತೆ. ಚಿಕ್ಕ ವಯಸ್ಸಿಗೆ ನೋಡಿ ಕಷ್ಟ ಬರುತ್ತೆ, ಏನ್ ಬೇಕಾದ್ರೂ ಆಗ್ಬೋದು. ಹನ್ನೊಂದನೇ ವರ್ಷಗಳಲ್ಲಿ ಸ್ವಲ್ಪ ವಿಪರೀತವಾಗಿರೋ ಕಷ್ಟಗಳು ಜೀವನದಲ್ಲಿ ಒದಗ ಒದಗುತ್ತೆ ಅಂತ ಬರ್ತಾರೆ. ಇನ್ನು ಇಪ್ಪತ್ತು ಏಳು ವರ್ಷದ ಮೇಲೆ ಏನು ಕೇಳಿದ್ರೆ ಒಂದು ವಿಪರೀತವಾಗಿರ್ತಕ್ಕಂಥ ವ್ಯಾಧಿ ಮೂಲಕ ಅಪಮೃತ್ಯು ಭಯ ಅಂತಕ್ಕಂಥ ಹೆಚ್ಚಾಗಿ ಕಾಣ್ತಕ್ಕಂಥದ್ದು. ಇನ್ನು ಮೂವತ್ತು ವರ್ಷ ಕಳೆದ್ರೆ ಏನಾಗುತ್ತೆ ಕೇಳಿದ್ರೆ, ಮೂವತ್ತು ವರ್ಷ ಹಾಗೋ ಹೀಗೋ ಕೆಳೆದು ಬಿಟ್ರು ಅಂತಂದ್ರೆ ಇನ್ನೊಂದು ಎಂಬತ್ತು ವರ್ಷಗಳ ಕಾಲ ಈ ವ್ಯಕ್ತಿಗಳು ಪರಮಾಯುಷ್ಯ ಬರ್ತಕ್ಕಂಥ ಸಣ್ಣ ಪುಟ್ಟ ಕಾಯಿಲೆಗಳು, ರೋಗಗಳು, ಬಾಧೆಗಳು ಮುಗಿಸಿ ಇಪ್ಪತ್ತನೇ ವರ್ಷನಲ್ಲಿ ಬರ್ಬೋದಂತ ಒಂದು ವ್ಯಾಧಿ ಏನಿದೆ, ಇಪ್ಪತ್ತೇಳು ವರ್ಷಕ್ಕೆ ಬರ್ತಕ್ಕಂಥ ವ್ಯಾಧಿ ಏನಿದೆ, ಆ ವ್ಯಾಧಿಯಿಂದ, ಕಾಯಿಲೆಯಿಂದ, ರೋಗದಿಂದ, ಅದರಿಂದ ಬರುವಂತ ಅಪಮೃತ್ಯು ಕಂಟಕದಿಂದ ಈ ವ್ಯಕ್ತಿಗಳು ಪಾರಾದ್ರೆ ಈ ವ್ಯಕ್ತಿಗಳಿಗೆ ಒಂದು ಎಂಬತ್ತು ವರ್ಷಗಳ ಕಾಲ ಪರಮಾಯುಷ್ಯ ಅಂತಕ್ಕಂಥದ್ದು ಪ್ರಾಪ್ತವಾಗತ್ತೆ ಅಂತ ಬರ್ತಾರೆ. ಮನುಷ್ಯ ಅಂದ ಮೇಲೆ ಚಿಕ್ಕ ಪುಟ್ಟ ಕಾಯಿಲೆಗಳು, ತೊಂದರೆಗಳು, ಬಾಧೆಗಳು, ಜಲಬಾಧೆಗಳು, ನೀರಿನ ಸಮಸ್ಯೆ, ಹೋಗ್ತಕ್ಕಂಥ ದಾರಿಯಲ್ಲಿ ಬಿದ್ದೋಗ್ತಕ್ಕಂಥದ್ದು, ಅಪಮೃತ್ಯು ಕಂಟಕಗಳು, ವಾಹನ ಅಪಘಾತಗಳು, ಹೃದಯಾಘಾತ, ಇವೆಲ್ಲವೂ ಕೂಡ ಒಂದು ನೆಪ ಮನುಷ್ಯನಿಗೆ. ಎಲ್ಲರ ಜೀವನದಲ್ಲೂ ಇರೋದೇ. ಯಾವ ವ್ಯಕ್ತಿ ಬಿದ್ದಿರೋದು ಬಿದ್ದಿದೆ ಇರತಕ್ಕಂಥ ಚರಿತ್ರೆ ಇಲ್ಲ, ಯಾವ ವ್ಯಕ್ತಿ ಕೂಡ ಕಷ್ಟ ಬರದೇ ಇರತಕ್ಕಂಥದ್ದು, ಕಾಯಿಲೆ ಬರದೇ ಇರತಕ್ಕಂಥದ್ದು, ರೋಗ ಬಾಧೆಗಳು ಬರದೇ ಇರತಕ್ಕಂಥದ್ದು, ಭಯ ಅಂತಕ್ಕಂಥದ್ದು ಇಲ್ಲ ಅನ್ನೋ ಹಾಗೇ ಇಲ್ಲ. ಒಬ್ಬೊಬ್ಬ ವ್ಯಕ್ತಿಗೆ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳು, ಒಂದೊಂದು ರೀತಿಯಲ್ಲಿ ಕಷ್ಟಗಳು, ಒಂದೊಂದು ರೀತಿಯಲ್ಲಿ ಅಪಮೃತ್ಯು ಭಯಗಳು, ಒಂದೊಂದು ರೀತಿಯಲ್ಲಿ ಕಾಯಿಲೆಗಳು, ಒಂದೊಂದು ರೀತಿಯಲ್ಲಿ ಮಾನಸಿಕ ಹಿಂಸೆಗಳು, ಇವೆಲ್ಲವೂ ಕೂಡ ಮನುಷ್ಯನ ಏನಾಗ್ತದೆ ಕಾಡೇ ಕಾಡುತ್ತೆ ಅಂತಕ್ಕಂಥದ್ದು. ಇದಿಷ್ಟು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ, ಚರಣ ಫಲ ಹಾಗೂ ಬರಬಹುದಂತಹ ಅಪಮೃತ್ಯು ಕಂಟಕ ಅಥವಾ ಕಂಟಕಗಳು ಅಂತ ಹೇಳ್ಬೋದು.
ಇನ್ನು ಮುಂದಿನ ನಕ್ಷತ್ರ ಮಘಾ ನಕ್ಷತ್ರ ಅಥವಾ ಮಕೆಯ ನಕ್ಷತ್ರ ಅಂತ ಕರೀತಾರೆ, ಮಘಾ ನಕ್ಷತ್ರ ಅಂತ ಕೂಡ ಕರೀತಾರೆ. ಈ ಒಂದು ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಗುಣ ಸ್ವಭಾವ ಹಾಗೂ ಚರಣಫಲ ಖಂಡಗಳನ್ನ ಮುಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸಾಧ್ಯವಾದರೆ ತಾವೆಲ್ಲರೂ ಕೂಡ ಸನಾತಿಗಳು, ಹಿಂದೂ ಬಾಂಧವರಾಗಿದ್ದೀರಿ, ತಮ್ಮ ಮಕ್ಕಳಿಗೆ ಇವಾಗಲಿಂದನೇ ಸಂಸ್ಕಾರವನ್ನು ಕೊಡ್ತಾ ಬನ್ನಿ. ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇರ್ತೀನಿ, ಏನಿದು ಸಂಸ್ಕಾರ ಏನಿದು ಸಂಸ್ಕಾರ ಅಂತ ಅನ್ಕೋಬೇಡಿ. ಸಂಸ್ಕಾರ ಅಂದ್ರೆ ಅತಿ ಮಹಾ ದೊಡ್ಡವಾಗಿರ್ತಕ್ಕಂಥ ವಿಷಯ ಏನೂ ಇಲ್ಲ. ನೀವು ಯಾರು, ಯಾವ ಧರ್ಮದಲ್ಲಿ ಹುಟ್ಟಿದ್ದೀರಿ, ನಮ್ಮ ಧರ್ಮಾನುಸಾರ ಏನು ಹೇಳುತ್ತೆ, ನಮ್ಮ ಧರ್ಮ ಬೋಧನೆ ಏನು, ನಾವು ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಸಮಾಜದಲ್ಲಿ ನಮಗಿರ್ತಕ್ಕಂಥ ಸ್ಥಾನಮಾನ ಗೌರವ ಯಾವುದು, ಮತ್ತು ನಮಗೆ ಆ ಗೌರವಗಳು ಪ್ರಾಪ್ತವಾಗಬೇಕಂದ್ರೆ ನಾವು ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಮತ್ತೆ ನಮ್ಮ ತಂದೆ ತಾಯಿಗಳನ್ನ, ನಮಗೆ ವಿದ್ಯಾ ಕಲಿಸಂತ ಗುರುಗಳನ್ನ, ನಮ್ಮನ್ನ ನಂಬಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಯಾವ ರೀತಿಯಾಗಿ ಋಣಿಯಾಗಿರ್ಬೇಕು ಅಂತಕ್ಕಂಥದ್ದು ನಮ್ಮ ಧರ್ಮದ ಬಗ್ಗೆ ಹಾಗೂ ದೇವರ ಬಗ್ಗೆ ಮಕ್ಕಳಿಗೆ ಇವಾಗಲಿಂದ ತಿಳಿಸ್ಕೊಡ್ತಾ ಹೋದ್ರೆ ಪೂಜೆ, ಪುನಸ್ಕಾರ, ಸಂಸ್ಕಾರ, ಆಚಾರ ವಿಚಾರ, ನಡವಳಿಕೆ, ವಿನಯ, ವಿನಮ್ರತೆ, ನಡವಳಿಕೆ ಇವೆಲ್ಲವನ್ನು ಹೇಳ್ಕೊಟ್ರೆ ಮುಂದೆ ಅವರ ಜೀವನ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಧರ್ಮ ವಿರೋಧಿಗಳಿಂದ ಆಗ್ಬೋದಂತಹ ನಷ್ಟಗಳು ಅವರಿಗೆ ಆಗೋದಿಲ್ಲ. ಅವರು ಕೂಡ ತಮ್ಮ ಧರ್ಮವನ್ನು ನಡೆದಾಗ ಅದಕ್ಕೆ ಹೇಳ್ತಾರೆ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಹೇಳ್ತಾರೆ. ಯಾರು ಧರ್ಮವನ್ನು ಬಿಡೋದಿಲ್ಲ ಅವರಿಗೆ ಯಾವತ್ತೂ ಕೂಡ ಕೆಡುಕುಂಟಾಗೋದಿಲ್ಲ. ಧರ್ಮವನ್ನು ಯಾರು ರಕ್ಷಣೆ ಮಾಡ್ಕೊಂಡು ಧರ್ಮ ಧರ್ಮದಲ್ಲಿ ಯಾರು ನಡೀತಾರೋ ಸದಾಕಾಲವಾಗಿ ಧರ್ಮ ಅಂತಕ್ಕಂಥ ಭಗವಂತ ನಮ್ಮನ್ನು ಕಾಪಾಡ್ತಾನೆ ಅಂತಕ್ಕಂಥದ್ದು ಗೊತ್ತಿರತಕ್ಕಂಥ ವಿಚಾರ. ಹಾಗಾಗಿ ಅದೆಲ್ಲವನ್ನು ಕೂಡ ಮಕ್ಕಳಿಗೆ ಕಲಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.